ಭಾಂಡಿ ಅದು ಎಲ್ಲ ತಿಕ್ಕದಂತೂ ಆಗ್ಯದ ರೀ, ಮನೆ ಕೆಲಸ ಅಂತೂ ಆಗ್ಯದ, ಎಲ್ಲರದ್ದು ಜಳಕ ಆಗ್ಯದ. ನಮ್ಮ ಗೌಡು ಅಂತೂ ಶೇಂಗಾ ಹೊಡಿಗತ್ತಾನ ಈಗ. ಏನು ಬೇಕು ಗೌಡು? ಹಾಂ, ಅವು ಹೊಡೀರಿ ಹೊಡೀನಿ. ಇವತ್ತು ಒಂದು ಸ್ವಲ್ಪ ಕುಂಬಳಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ ರೀ. ಕುಂಬಳಕಾಯಿ ಪಲ್ಯ ಒಂದಿಷ್ಟು ಬದ್ನಿಕಾಯಿ ಅವ, ಬದ್ನಿಕಾಯಿ ಪಲ್ಯ ಮಾಡ್ಬೇಕಲ್ಲತ್ತೀನಿ. ಕುಂಬಳಕಾಯಿ ಪಲ್ಯ ಬದ್ನಿಕಾಯಿ ಪಲ್ಯ ಮಾಡ್ತೀನಿ ರೀ. ರೊಟ್ಟಿ ಮಾಡ್ಬೇಕಿನ.
ಬಾ ರಾಜಾ, ಬಿಡು ತಳಗ್ ಬಿಡು. ಬಾ ರಾಜಾ,
ಒಂದು ಸ್ವಲ್ಪ ಇದು ಕುಂಬಳಕಾಯಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೇಕಲ್ಲತ್ತೀನಿ ರೀ. ಅದಕ್ಕಾಗಿ ಹಸಿಮೆಣ್ಸಿನ್ಕಾಯಿ ಹಾಕ್ಲತ್ತೀನಿ ಕುಂಬಳಕಾಯಿ ಅಂತೂ. ಇದಕ್ಕೆ ಒಂದು ಸ್ವಲ್ಪ ಶೇಂಗಾ ಕುಟ್ಟ ಹಸಿಮೆಣ್ಸಿನ್ಕಾಯಿ ಹಾಕಿನ್ರಿ ನಾನು, ಖಾರ ಹಾಕಿಲ್ಲ. ನೀರು ಭಾಳ ಹಾಕಂಗಿಲ್ಲ ರೀ, ಒಂದು ಸ್ವಲ್ಪ ಗಟ್ಟಿ ಮಾಡ್ಬೇಕಲ್ಲತ್ತೀನಿ ನಾ ಪಲ್ಯದ. ಭಾಳ ಅಳಸ್ ಮಾಡಂಗಿಲ್ಲ, ಸ್ವಲ್ಪ ಗಟ್ಟಿ ಮಾಡ್ಬೇಕಂತೇಳಿ ಒಂದು ಸ್ವಲ್ಪ ನೀರು ಹಾಕಿನ, ಒಂದು 2 ಕಪ್ಪಿನಷ್ಟು. ಒಂದು ಸ್ವಲ್ಪ ಶೇಂಗದ ಕುಟ್ಟ ಅಂತೂ ಕುಟ್ಕೊಂಡು ಹಾಕೀನಿ ಇದಕ್ಕೆ. ನಾ ಕುದ್ದಿಲಿವು. ಪಲ್ಯ ಅಂತೂ ಕುದ್ಲಿಕತ್ತದ್ರಿ. ಕುಂಬಳಕಾಯಿ ಪಲ್ಯ ಮಾಡಿದ್ದ. ಎಲ್ಲ ರೊಟ್ಟಿ ಮಾಡೋದಂತೂ ಆಗ್ಯದ. ಒಂದು ಸ್ವಲ್ಪ ಸಾರು ಮಾಡೀನಿ.
ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಇವತ್ತು ಮುಂಜಾನೆ 8 ಗಂಟೆಗೆ ಬ್ಲಾಗನ್ನು ಸ್ಟಾರ್ಟ್ ಮಾಡ್ಯಾಳ್ರಿ ನಮ್ಮ ಅಕ್ಕ.
ಕೆಂಡತ್ತ ಹೊಲಕ್ಕೆ ನಡೆದಿದ್ದೇವ್ರಿ ಈಗ. ನಮ್ಮ ಬೋರು ಅಂತೂ ಹೊಲ ನೋಡ್. ಏ ನಾಯಿ ಕುನಿ.
ಬಾ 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 ಬಾ.
ಹೋಗ್ ಒಳಗ್ ಹೋಗು. ಸರಿ ಸರಿ ಸರಿ.
ಬಾ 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 ಬಾ.
ಬಾ, ಹೊಂಟಾದ್ರೆ ಇದು ನಾಯಿ ಕುನಿ.
ಬಾ ಬಾ ಬಾ.
ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ 10 ಗಂಟೆಗೆ ಅದ್ರಿ. ಈಗ ಹೊಲಕ್ಕೆ ಬಂದಿದ್ದೆವು. ಮನ್ಯಾಗಂತೂ ಊಟ ಮಾಡಿದಿಲ್ರಿ. ನಮ್ಮ ಬೋರು ನಾ ಉಳ್ಳಗತ್ತಿದ್ದೆವು. ನಮ್ಮ ಬೋರು ಅಂತೂ ಕಿಲಿ ಕೂತುಳಾತಾಳ ನೋಡ್ರಿ. ಊಟ ಮಾಡಿ. ಇವತ್ತ ಜೋಳ ಬಿತ್ತಬೇಕಲ್ಲಗತ್ತಾರಿ. ಒಂದು ಸ್ವಲ್ಪ ಶೇಂಗಾದ ಹೊಲ ಅದ, ಚಿಟ್ ಶೇಂಗಾದ ಹೊಲ ಅದ, ಜೋಳ ಬಿತ್ತಬೇಕಂತ ಹೇಳಿ ದಿಡ್ ತೊಗೊಂಡು ನಡ್ದಾರ.
ಏನ ಸರಿ.
ಮಂಡಿ ಬೋರನ್ ಕೈ ಕೊಡ್ಬೇಕಲ್ಲ.
ಬಡಿತಾರ ಮುಂದೆ.
ಇಲ್ಲಿ ಇಲ್ಲಿ ಬಡಲ್ಲ ಹೋಗಿ.
ನಗ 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 ತಂಬ ಅದಕ್ಕೆ ನಗ ಸಾಮಾನ್ ತಮ್ಮ.
ಏನು ತಿನ್ಲತ್ತೀವಿ? ಏನವ?
ಕಡ್ಲಿ.
ಹ್ಞೂ
ಕಡ್ಲಿ.
ನೋಡ್ರಿ. ಹ್ಞೂ ಆಗ್ಯಾವ ಕಡ್ಲಿಕಾಯಿ.
ಹ್ಞೂ, ಇದು ಯಾರೀಗ?
ಕಡ್ಲಿಕಾಯಿ ಅಂತೂ ಆಗ್ಯಾವ ರೀ. ಮಾಮನ ಹೊಲ್ದನವ ಇವು, ನಮ್ಮ ಭಾವರ ಹೊಲ್ದನವ ರೀ. ನಮ್ಮ ಬೋರು ಅಂತೂ ಹೋಗಿರ, ಈಗ ಪೈಪ್ ಇಡ್ಲಿಕ್ಕಂತೆ ಹೋಗಿರಲ್ರಿ ಅವ್ರ ಬಲ್ಲಿ. ಕಡ್ಲಿ ತಂದಾಳ, ತಿನ್ಲಾಗತ್ತಾಳ ನಮ್ಮ ಬೋರು ಅಂತೂ.
ಮಾಮನೇ ತಗೋ ಅಂದನ.
ಮಾಮನೇ ತಗೊಂಡನ?
ನಾ ತಗೋ ಅನ್ಲತ್ತಿದ.
ಹ್ಞೂ.
ಹ್ಞೂ, ನಂಗೆ ಸಾಕು.
ಬಿರ್ಸಾಗ್ಯಾವ.
ಹ್ಞೂ.
ಇಲ್ಲ ನೋಡಿ.
ನಡಿ ಬಿಡ್ಸಮಿ, ನೀನೇ ಕೂತಿದ್ದಲ್ಲ.
ನಾ ಕಾಲೇಜಿಂದ ಬರ್ತೀನಿ ಹೋಗ್ಬೇಕು.
ನಾ ಹೋಲಿ ಅಂದ್ರ
ಹೋಗ್ಬೇಡ.
ಇದು ಹತ್ತಿ ಜರ ಚಲೋ ಅದ ರೀ. ಮ್ಯಾಲ ಇನ್ನ ಹಚ್ಚಿಗದ ಅಂತ ಹೇಳಿ ಒಂದು ಸ್ವಲ್ಪ ಹೂವು ಕಾಯಿ ಮತ್ತೆ ಆಲಗತ್ತಾವ್ರಿ. ಹಾಗಾಗಿ ನೀರು ಬಿಡ್ಲಕತ್ತಾರ. ಬಿಡ್ಸೋದಂತೂ ಇನ್ನೊಂದು ಸ್ವಲ್ಪ ಉಳ್ದದ್ರಿ ಈ ಕಡೆ. ಈ ಕಡೆ ಬಿಡಿಸಿದೆವು, ಬಿಡಿಸಿ ಹೊಲಕ್ಕೆ ಮತ್ತೆ ನೀರು ಬಿಟ್ಟಾರ್ರಿ. ಸುಮ್ ಬ್ಯಾಸ್ಗ್ಯಾಗ ಮತ್ತೊಂದು ಜರ ಹೂವು ಕಾಯಿ ಆತದ ಹೊಡಿತದ ಮತ್ತೆ ಆತದ ಅಂತ ಹೇಳಿ ಇದಿಟ್ಟು ಬಿಟ್ಟಿದ್ದೇವ್ರಿ, ತೆಗ್ದಿಲ್ಲ ಹತ್ತಿ. ಈಗ ಥಂಡಿ ಇದಲ್ರಿ, ಥಂಡಿಗೆ ಮತ್ತೆ ಎಲ್ಲ ಚಿಗ್ಲಿಗತ್ತದ್ರಿ ಕಾಯಿ ಗಿಡ ಮ್ಯಾಲ ಚಂಡೆದಾಗ ಹೂವು ಕಾಯಿ ಚಿಗ್ಲಿಗತ್ತದ. ಸುಮ್ಮ ನೀರು ಉಣಿಸ್ದ್ರ ಆತದ ಅಂತೇಳಿ ಹಂಗಾಗಿ ನೀರು ಇದೇ ಹತ್ತಿ ಹೊಲಕ್ಕೆ ಚಾಲು ಮಾಡ್ರಿ ನಿನ್ನೆ ಹಿಡಿದು. ಬಾರ ಬೋರು, ನಮ್ಮ ಬೋರು ಅಂತೂ ನೋಡ್ರಿ ನೀರಾಗೆ ಆಳಗತ್ತ ಗಾರಿ ಬಿದ್ದದಲ್ಲಿ.
ಓ ಬೂಟ್ ಆಗ್ಯದ ನೋಡು.
ಇವತ್ತು ನೋಡ್ರಿ ನನ್ನ ಇವತ್ತ ಹತ್ತಿ ಬಿಡ್ಸಕತ್ತಿಲ್ರಿ ನಾನು. ಅವರು ಜೋಳ ಬಿತ್ತಕ್ಕೆ ಹೋಗ್ಯಾರಿ, ಒಂದು ಸ್ವಲ್ಪ ಜೋಳ ಬಿತ್ಲಿಕತ್ತಾರ್ರಿ ಅವರು. ಶೇಂಗಾದ ಹೊಲ, ಚಿಟ್ ಶೇಂಗಾದ ಹೊಲ ಖಾಲಿ ಆಗ್ಯದ್ರಿ, ಜೋಳ ಬಿತ್ಲಿಕತ್ತಾರ. ನಮ್ಮ ಬೋರು ಒಬ್ಬೇಕ್ನಿ ಹತ್ತಿ ಬಿಡ್ಸಕತ್ತಾಳ್ರಿ. ಒಂದು ಸ್ವಲ್ಪ ಹತ್ತಿಗೆ ನೀರು ಉಣ್ಸಕತ್ತೀನಿ ರೀ ನಾ. ಅಂತೂ ಅವರೇ ಉಣ್ಸಿದ್ರಿ ನೀರು. ಇವತ್ತು ಜೋಳ ಬಿತ್ತದ ಅಂತ ಹೇಳಿ ನಾ ಉಣಸ್ಲತ್ತೀನಿ. ಇವತ್ತು ನಮ್ಮ ಬೋರು ಒಬ್ಬೇಕ್ನಿ ಆಗ್ಯಾಳ್ರಿ ಹತ್ತಿ ಬಿಡಿಸ್ಲಿಕ್ಕಂತೂ. ನಿನ್ನೆ ಅವರೇ ನೀರು ಉಣ್ಸಿದ್ರಿ, ನಾ ಬೋರು ಹತ್ತಿ ಬಿಡಿಸಿದೆವು. ಆದ್ರೆ ಇವತ್ತು ಅವ್ರು ಬಿತ್ತಲಿಕ್ಕೆ ಹೋಗ್ಯಾರ ಹತ್ತಿ, ಅವ್ರ ಕೆಲಸ ನನಗೆ ಬಂದದ್ರಿ ಇವತ್ತು ಹತ್ತಿಗೆ. ನೀರೆಲ್ಲ ಪೂರಾ ಒಂದೇ ಕಡೆ ಹೋಗಿ ನಿಂದ್ರಲಿಕತ್ತಾವ್ರಿ. ಯಾಕಂದ್ರೆ ಈಗ ಬೋದಿರ್ಲಾರ್ದ ಬಟ್ಟಿಗೆ ಎಷ್ಟು ಹೈರಾಣ ಮಾಡ್ಲಕತ್ತೀರಿ ಇದು ನೀರು ಉಣ್ಸಕ. ಇದು ಹಿಂಗೆ ಕಾಲು ಆಡೋದು ತೊಟ್ಟು ತಪ್ಪಲು ತೆಗೆದ್ರೆ ಮುಂದೆ ನೀರು ಹೋಗ್ಲಕತ್ತಾವ. ಅದಕ್ಕಾಗಿ ಒಂದು ಮನುಷ್ಯನೇ ಹಿಡ್ಲಿಕತ್ತದ್ರಿ ಅದಕ್ಕೆ ನೀರು ಉಣಿಸ್ಬೇಕಾದ್ರೆ. ನಮ್ಮ ಮಾಮ ಅಂತೂ ಹ್ಯಾಂಗೆ ಉಣ್ಸ್ಯಾರ ಏನೋ ರೀ ನೀರ. ಇವತ್ತು ನನ್ನ ಪಾಳಿ ಹಾಕಿ ಹೋಗ್ಯಾರ ನೀರು ಉಣ್ಸಕ. ಅಷ್ಟು ಹೈರಾಣ ಮಾಡತ್ತದ್ರಿ ಇದು. ನೀರಂತೂ ಸಾಲು ಉಂಡದ್ರಿ. ಈಗ ಮತ್ತೊಂದು ಸಾಲಿಗಂತೂ ಹಾಕೀನಿ.
ನೀರು ನೀನೇ ಉಣ್ಸುತ್ತೇನು ಕಾಕಿ?
ಹ್ಞೂ, ಆಯ್ತು, ನೀರು ಹತ್ತಿ ಬಿಡ್ತಾವ.
ನಂದು ಆಗ್ಯದ ಒಂದು ಸಾಲ ನಂದು. ನಿಂದು ಸ್ವಲ್ಪ ತೊಗೊಂಡಿನಿ, ನಾ ಒಂದು ಸ್ವಲ್ಪ ಅದ. ಹ್ಞೂ.
ನಾವು ದಂಡಿಗೆ ಹೋಗ್ಯಾವ ನೋಡಿ ಬರ್ತಾ, ಆ ಕಡೆ ಹೋಗು.
ಹಾಂ.
ನಾವು ಸಾಲ್ ದಂಡಿಗೆ ಹೋಗ್ಯಾವ ನೋಡಿ ಬರ್ತಾ. ಒಳಗೆ ಯಾಕೆ ಬರ್ತಿ ಕೆಸರಾಗ?
ಹ್ಞೂ, ನಾನು ಬರ್ತ.
ಕಾಯಿ ಉದ್ರಿ ಬೀಳ್ತದ, ಹತ್ತಿ ಕಾಯಿ.
ಮತ್ತೆ ಆ ಕಡಲ್ಲಿ?
ಆ ಕಡೆ ಹೋಗು ನೀ, ಇದು ಅಲ್ಲಿ ಬಂದಿರ್ತೀನಿ.
ಮಂದರ್ಗಲಿ ಮಾಮ ಬೈತಾನವ ಕಾಕಿ, ಮಾಮ ಬೈತಾನ ಬಿಡಿಸಿಲ್ಲ ಅಂತೇಳಿ. ಹಾಂ, ಏನು?
ಹೋಯ್ತತ್ತ ಗಾಡಿದಲ್ಲಿ ಹತ್ರ ಗಾರೆ ಬಿದ್ದಿ ಈ ಕಡೆ ಬಾ.
ಹ್ಞೂ, ಮಾನಿನ ಗಾಡಿಗೆ ಕೂತೀನಿ.
ಹೋರಿ ಹೋತಿ ತಳಗ್ ನೋಡಿ ಬಾ. ಈ ಕಡೆ ಬಾ, ಈ ಕಡೆ.
ಚಾಲು ಮಾಡೀನಿ.
ಈ ಕಡೆ ಬಾ.
ಹ್ಞೂ. ಆಯ್ತು, ನೀರು ಉಣ್ಸೋದು. ಸಣ್ಣಗೆ ತರ್ಬೇಕಲ್ಲ.
ಸಣ್ಕಿ ಇಟ್ಟಿಲ್ಲ ನೋಡ ಅವನು ಮಾಮ, ಸಲ್ಕಿ ಇಟ್ಟಿಲ್ಲ ಇಲ್ಲಿ. ಇದು ಕೋಳ್ಗಿರ್ಕಿ ಹೊಡತಾನ.
ಹಾಂ, ನಿಂದು.
ಜಲ್ದಿ ಬಾ ಮನೆಗೆ ಹೋಗಮ್ಮು. ಮನೆಗೆ ಹೋಗಂಬ ಮನೆಗೆ. ಹ್ಞೂ, ಪಚ್ಚಂಕು ಶೇಂಗಾ ಹರ್ಕೊಂಬರ್ಲಿ?
ಯಾಕ?
ಶೇಂಗಾ ಹರ್ಕೊಂಬರ್ತೀನಿ ತಿಲ್ಲಕ್ಕ. ಇವತ್ತೇನ ಕೆಲಸ ಮಾಡ್ದಂಗ ಆಗಲ್ಲ.
ಇದು ಹತ್ತಿ ತಪ್ಪಲ್ದಾಗ ಹೋಗಲ್ಲಿಗೆ ನೀರು.
ಹತ್ತಿ ತಪ್ಪಲು ಅಜ್ಜಿಗ. ಹ್ಞೂ.
ಹತ್ತೇವ್ ನೋಡಿ ಬರ್ಲಿ.
ಹ್ಞೂ, ನೋಡ್ಬಾ. ನೀರು ಉಣಿಸುತ್ತಿದೆ ಕಾಕಿ. ಆ ಅದು ಎಷ್ಟು ಕುಡ್ಡದ ಹತ್ತಿನ ಹತ್ತಿ ನೋಡಿ, ಎಷ್ಟು ಕೆಂಪು ನೀವು.
ನಮ್ಮ ಮಾಮ ಅಂತೂ ಗಳೆ ಹೊಡಿತಾನೆ ರೀ. ನಮ್ಮ ಕಾಕಿ ನೀರು ಉಣ್ಸಿರ್ತಾಳೆ ರೀ. ನಾ ಹತ್ತಿ ಬಿಡ್ಸತ್ತೀವಿ ರೀ. ಆ ಕಡೆ ಅಜ್ಜಿ ಬರ್ನು ಈ ಕಡೆ ಬಂದು ಕೂತೀನಿ ರೀ. ಹೆಸ್ರು ಬಸಮ್ಮ ರೀ. ನಮ್ಮ ಅಪ್ಪನ ಹೆಸ್ರು ಮಾಳಿಂಗರಾಯ ರೀ. ನಮ್ಮ ಅಕ್ಕನ ಹೆಸ್ರು ಬಾಗಮ್ಮ ರೀ. ನನ್ನ ಹೆಸ್ರಂತೂ ಬೋರಮ್ಮ ರೀ, ಗೊತ್ತೇ ಅದಲ್ಲ ರೀ ನನ್ನ ಹೆಸ್ರು. ನಮ್ಮ ತಮ್ಮನ ಹೆಸರು ಶಾಣಪ್ಪ ರೀ. ನಮ್ಮ ಅಣ್ಣನ ಹೆಸ್ರು ಯಲ್ಲಪ್ಪ ಯಲ್ಲಪ್ಪ ಅದ ರೀ. ನಮ್ಮ ಸಣ್ಣ ಅವ್ವನ ಹೆಸ್ರು ನಿಂಗಮ್ಮ ಅದ.